ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತಾ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, PSSM ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಪರಿವಾಯು ಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ್ ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಯೂಟ್ಯೂಬ್, ಜೂಮ್, ಫೇಸ್ಬುಕ್ನಲ್ಲಿ ಭಾಗವಹಿಸಿದಂಥ ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ಸ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಹಾಕೋದು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಸಾಯಿಬಾಬಾ, ಗುರು ರಾಘವೇಂದ್ರ ಸ್ವಾಮಿಗಳು, ಲಹರಿ ಮಹರ್ಷಿಗಳು, ಗುರು ದತ್ತಾತ್ರೇಯರು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ನಮ್ಮೆಲ್ಲರ ಪೂರ್ಣಾತ್ಮನನ್ನ, ವಸುಂಧರಾ ಮಾತೆಯನ್ನ ಆವಾಹನೆಯನ್ನು ಮಾಡ್ತಾ, ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆಯನ್ನು ಮಾಡ್ತಾ ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ, ಮಾಸ್ಟರ್ಸ್ ನಾವೀಗಾಗಲೇ ಪದ್ಮಪುರಾಣವನ್ನ ಚಿಂತನೆ ಮಾಡ್ತಾ ಇದ್ವಿ. ಪದ್ಮಪುರಾಣವನ್ನ ಚಿಂತನೆ ಮಾಡ್ತಾ ಇದ್ವಿ. ಪದ್ಮಪುರಾಣದಲ್ಲಿ ಏನಾಗಿತ್ತು ಅಂದ್ರೆ, ಅಲ್ಲಿ ಕಶ್ಯಪರ ಬಳಿ ತಾನು ಕೇಳ್ತಾ ಇದ್ದಾನೆ, ತನಗೆ ಯಾವ ಕಾರಣದಿಂದಾಗಿ, ಸೋಮಶರ್ಮ ಪ್ರಶ್ನೆ ಮಾಡ್ತಾ ಇದ್ದಾನೆ, ನನಗೆ ಯಾವ ಕಾರಣದಿಂದಾಗಿ ನನಗೆ ಮಕ್ಕಳಾಗ್ಲಿಲ್ಲ. ಅದಕ್ಕೆ ಕಶ್ಯಪರು ಹೇಳಿದ್ರು, ನಿನಗೆ ಹಿಂದಿನ ಜನ್ಮದಲ್ಲಿ ನಿನಗೆ ಮಕ್ಕಳು, ಮನೆ ತುಂಬ ಮಕ್ಕಳಿದ್ರೂ ಕೂಡ ಅವರನ್ನ ಅತ್ಯಂತ ನಿಕೃಷ್ಟವಾಗಿ ಕಾಣ್ತಾ ಇದ್ದೆ. ಮಕ್ಕಳನ್ನ ಸ್ವಲ್ಪವೂ ಪ್ರೀತಿಯಿಂದ, ಒಬ್ಬ ತಂದೆಯಾದವನು ಎಷ್ಟು ಪ್ರೀತಿಯಿಂದ ಕಾಣಬೇಕು ಅಷ್ಟು ಪ್ರೀತಿಯಿಂದ ಕಾಣದೆ ಅವರನ್ನ ಬೇಕಾಬಿಟ್ಟಿಯಾಗಿ ನೀನು ವಿರೋಧ ಮಾಡಿದೆ. ಅಂದ್ರೆ ಮಕ್ಕಳನ್ನ ದ್ವೇಷ ಮಾಡಿದ ಕಾರಣದಿಂದಾಗಿ ಈ ಜನ್ಮದಲ್ಲಿ ನಿನಗೆ ಮಕ್ಕಳಿಲ್ಲ. ಇದರ ಅರ್ಥ ನಾವು ಅಷ್ಟೇ ಯಾರನ್ನೂ ದ್ವೇಷ ಮಾಡಬಾರ್ದು. ಕೆಲವರು ಇರ್ತಾರೆ, ಹೆಣ್ಣು ಮಕ್ಕಳನ್ನು ಕಂಡ್ರೆ ದ್ವೇಷ ಮಾಡೋರು. ಆದ್ರೆ ಈ ಜನ್ಮದಲ್ಲಿ ಏನಾಗ್ತದೆ, ಎಷ್ಟು ಹುಡುಕಿದ್ರು ಹೆಣ್ಣು ಸಿಗಲ್ಲ. ಗಂಡು ಮಕ್ಕಳನ್ನ ಕಂಡ್ರೆ ಆಗೋಲ್ಲ, ಗಂಡು ಮಕ್ಕಳನ್ನ ದ್ವೇಷ ಮಾಡ್ತಾ ಇರ್ತಾರೆ. ಯಾವುದೋ ಒಂದು ಕಾರಣ, ಯಾರೋ ಏನೋ ತಪ್ಪು ಮಾಡಿರ್ತಾರೆ, ಆ ಒಂದು ಕಾರಣ ಇಟ್ಕೊಂಡು ಎಲ್ಲಿ ಗಂಡು ಮಕ್ಕಳು ಕಂಡ್ರು ಒಂದು ರೀತಿ ಏನಂತೀವಿ, ದುಷ್ಟರ ಹಾಗೆ ನೋಡ್ತಾ ಇರುವಂತ, ನೋಡ್ತಾ ಅಂದ್ರೆ ಎಲ್ಲರೂ ಕೆಟ್ಟವರು, ಎಲ್ಲರೂ ಹಾಗೆ ಇರ್ತಾರೆ ಅನ್ನುವ ಸ್ಥಿತಿಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ದ್ವೇಷ ಮಾಡುವಂತ ಭಾವನೆ. ಇದೇನಾಗ್ತದೆ, ಎಷ್ಟು ಹುಡುಕಿದ್ರೂ ಗಂಡು ಸಿಗೋಲ್ಲ. <laughs> ಅಂದ್ರೆ ಇದರ ಹಿಂದೆ ಯಾವುದು ಸುಮ್ನೆ ಯಾವುದೇ ಇರೋಲ್ಲ. ಹಾಗಾಗಿ ಅದಕ್ಕೆ ಹೇಳೋದು, ನಾವು ಯಾವುದನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬಾರ್ದು, ಶೂನ್ಯ ಸ್ಥಿತಿಯಲ್ಲಿ ಇಟ್ಕೊಳ್ಬೇಕು. ಎಲ್ಲರನ್ನೂ ಒಂದು ಆತ್ಮವಾಗಿ ನೋಡ್ಬೇಕು. ಯಾರನ್ನು ನಾವು ನನಗೆ ಬೇಕಾದವರು, ನನಗೆ ಬೇಡಾದವರು, ಅವರನ್ನು ಕಂಡ್ರೆ ನನಗಿಷ್ಟ, ಇವರನ್ನು ಕಂಡ್ರೆ ನನಗಾಗೋಲ್ಲ, ಈ ತರದ ಯಾವ ಮನಸ್ಥಿತಿಗಳು ನಮ್ಮಲ್ಲಿ ಇರಬಾರ್ದು. ಅಂದ್ರೆ ವಿಕಾರತೆ ಅದು. ಹಾಗಾಗಿ ಆತ್ಮಸ್ಥಿತಿಯಲ್ಲಿರ್ಬೇಕು. ಏನು ಆತ್ಮಸ್ಥಿತಿ? ನಾನು ಒಂದು ಆತ್ಮ, ಅವರು ಒಂದು ಆತ್ಮ. ಈ ಎಲ್ಲ ಪಶು ಪಕ್ಷಿ ಪ್ರಾಣಿ ನನಗೆ ಯಾರ್ಯಾರೆಲ್ಲ ಕಾಣಿಸ್ತಾರೆ ಎಲ್ಲರೂ ಒಂದು ಆತ್ಮ. ಎಲ್ಲರೂ ಕೂಡ ಅವರವರ ಪಾಲಿನ ಏನು ಸಾಧನೆಗಾಗಿ ಬಂದಿದ್ದಾರೆ ಅಷ್ಟೇ. ಅದು ತಂದೆನೋ ತಾಯಿನೋ ಮಕ್ಕಳು ಗಂಡ ಹೆಂಡತಿ ಎಲ್ಲರೂ ಅಷ್ಟೇ, ಎಲ್ಲರೂ ಒಂದು ಆತ್ಮ ಅಷ್ಟೇ. ಮತ್ತೆ ಅದೆಲ್ಲ ನಾವು ಹೆಸರು ಕೊಟ್ಟಿರೋದು ಈ ಸಂಬಂಧ ಬಾಂಧವ್ಯ ಅದೆಲ್ಲ ಒಂದು ಮಾಯೆ. ಹೇಗೆ ಒಂದು ಬೆಳಗ್ಗೆಯಿಂದ ಏನು ರಾತ್ರಿಯಿಂದ ಬೆಳಗ್ಗೆವರೆಗೂ ಒಂದು ನಾಟಕ ನಡೀತದೆ ಅಲ್ವಾ? ಆ ನಾಟಕದಲ್ಲಿ ನೋಡಿ ಎಲ್ಲ ಎಷ್ಟೊಂದು ಪಾತ್ರಗಳಿರ್ತದೆ. ಅದರಲ್ಲಿ ಗಂಡನ ಪಾತ್ರ ಇರ್ತದೆ, ಹೆಂಡತಿ ಪಾತ್ರ ಇರ್ತದೆ ಅಲ್ಲ, ಆಮೇಲೆ ಮಕ್ಕಳ ಪಾತ್ರ ಇರ್ತದೆ, ಇನ್ಯಾರೋ ವಿಲನ್ ಪಾತ್ರ ಇರ್ತದೆ, ಏನೇನೋ ಪಾತ್ರಗಳಿರ್ತದೆ. ಆ ಎಲ್ಲ ಪಾತ್ರ ರಾತ್ರಿ ಎಲ್ಲ ಆ ನಾಟಕ ನೋಡುವಾಗ ಎಲ್ಲರಲ್ಲೂ ಏನು ಅಂತಂದ್ರೆ ನಿಜವಾಗ್ಲೂ ನಡೀತಾ ಇದೆ ಏನೋ ಅನ್ನುವಷ್ಟು ಇನ್ವಾಲ್ವ್ ಆಗಿರ್ತಾರೆ ಎಲ್ಲರೂ. ಅಂದ್ರೆ ಮೊದಲೇ ಇವ್ರು ಹೇಳ್ತಾ ಇರ್ತಾರೆ, ಅಯ್ಯೋ ರೌಡಿ ಬಂದ ಕೂಡ್ಲೇನೆ, ಖಳನಾಯಕ ಬಂದ ಕೂಡ್ಲೆ, ಅಯ್ಯೋ ಇವ್ ಏನಪ್ಪಾ ಇವ್ನು ಎಷ್ಟು ದುಷ್ಟ ಇದ್ದ ಬೈತಿರ್ತಾರೆ. ಅಲ್ಲ, ಇವ್ ಬೇಡ, ನಾಟಕ ಬಹಳ ದೂರ ಹೋಯ್ತು. ನಾವು ಧಾರಾವಾಹಿಗಳಿಗೆ ಬರೋಣ. ಇವತ್ತು ಬಹಳ ಪಾಪ್ಯುಲರ್ ಅದು ಧಾರಾವಾಹಿಗಳು ನೋಡು. ಅಲ್ಲಿ ಪಾಪ ಆ ವಿಲನ್ ಯಾರು ಇರ್ತಾರಲ್ಲ ಹೆಣ್ಮಕ್ಳು, ಅವರು ಅಲ್ಲಿ ಸ್ಕ್ರೀನ್ ಮುಂದೆ ಬರ್ತದ ಹಾಗೇನೆ, ಅಯ್ಯೋ ಬಂದ್ಲಪ್ಪ ಬಂದ್ಲು ಬಂದ್ಲು ನೋಡು ಅಂತ ಮುಂದೆ ಏನಾಗ್ತದೆ ಅನ್ನೋದನ್ನ ಇವರೇ ಹೇಳ್ತಾ ಇರ್ತಾರೆ. ಅಂದ್ರೆ ನಿಜವಾಗ್ಲೂ ಅಲ್ಲಿ ನಡೀತಾ ಇರೋದು ಏನು ಸತ್ಯವಾ? ಸತ್ಯ ಅಲ್ಲ. ಅದು ಒಂದು ಏನಂತೀವಿ, ಒಂದು ಕ್ರಿಯೇಷನ್ ಅಷ್ಟೇ, ಕ್ರಿಯೇಟ್ ಮಾಡಿದ್ದಾರೆ ಒಂದು ಪಿಕ್ಚರ್ ಆಯ್ತಾ. ಅಲ್ಲಿ ಎಲ್ಲರದ್ದು ಒಂದೊಂದು ಪಾತ್ರ, ಒಂದು ಎಂಟರ್ಟೈನ್ಮೆಂಟ್ ಅಷ್ಟೇ. ಆದ್ರೆ ನಾವು ಅದನ್ನ ಸಂಪೂರ್ಣವಾಗಿ ಅದರಲ್ಲಿ ಇನ್ವಾಲ್ವ್ ಆಗ್ತೀವಿ. ಇನ್ವಾಲ್ವ್ ಆಗಿ ಅದನ್ನ ನಿಜವಾಗ್ಲೂ ಅವರು ನಿಜ ಜೀವನದಲ್ಲಿ ನಡೀತಾ ಇದೆ ಏನೋ ಅನ್ನೋಷ್ಟು ಭ್ರಮಿಸಿ ಬಿಡ್ತೇವೆ ಅಲ್ವಾ? ಹಾಗೆ ಈ ಬದುಕು ಅಷ್ಟೇ. ನಾವು ನಿಜ ಜೀವನದಲ್ಲಿ ನಡೀತಾ ಇದೆಯೇನೋ ಅನ್ನುವಷ್ಟು ಭ್ರಮಿಸಿ ಬಿಡ್ತೀವಿ. ಹಾಗಾಗಿ ಅಂದ್ರೆ ಅಷ್ಟೇ, ಅದನ್ನ ನಾವು ಯಾವಾಗ್ಲೂ ನಮ್ಮ ಬದುಕು ಅಷ್ಟೇ. ಎಲ್ಲಿಯವರೆಗೆ ಎಲ್ಲಿರ್ತೀವಿ ಅಲ್ಲಿವರೆಗೆ ಇದೊಂದು ನಾಟಕ ರಂಗ. ಆ ನಾಟಕ ರಂಗದಲ್ಲಿ ನಾವೆಲ್ಲರೂ ಎಲ್ಲರದು ಒಂದೊಂದು ಪಾತ್ರ. ಅದು ಸ್ನೇಹಿತರಾಗಿ, ಗುರುಗಳಾಗಿ, ಶಿಷ್ಯನಾಗಿಯೂ, ಅಣ್ಣ ತಮ್ಮ ಅಕ್ಕ ತಂಗಿ, ಹೀಗೆ ಎಲ್ಲರದು ಒಂದೊಂದು ಪಾತ್ರ. ಅದಕ್ಕೆ ಯಾರನ್ನೂ ದ್ವೇಷ ಮಾಡಬಾರ್ದು. ಹಾಗೆ ಜೊತೆಗೆ ನನಗೆ ಯಾಕೆ ಬಡತನ ಅಂದ್ರೆ, ಹಿಂದಿನ ಜನ್ಮದಲ್ಲಿ ಅಷ್ಟೆಲ್ಲಾ ದೇವರು ಕೊಟ್ಟಿದ್ರು ಕೂಡ ಯಾರಿಗೂ ಏನೂ ಕೊಡ್ಲಿಲ್ಲ. ಪಾಪ ಏನೂ ಇರ್ಲಿಲ್ಲ, ಕೊಡ್ಲಿಲ್ಲ ಅಂದ್ರೆ ಅದು ಆತು. ಆದ್ರೆ ಎಲ್ಲ ಇತ್ತು, ನಿನಗೆ ಬೇಕಾದಷ್ಟು ಭಗವಂತ ಕೊಟ್ಟಿದ್ದ, ಆದ್ರೂ ಕೂಡ ಯಾರಿಗೂ ನೀನು ಒಂದು ದಾನ ಮಾಡ್ಲಿಲ್ಲ, ಧರ್ಮ ಮಾಡ್ಲಿಲ್ಲ. ಅದನ್ನೆಲ್ಲ ನೀನು ಏನಂತೀವಿ, 5 ಲಕ್ಷ ಇದ್ರೆ ಅದನ್ನ 10 ಲಕ್ಷ ಮಾಡೋದು ಹೆಂಗೆ, 10 ಇದ್ರೆ ಅದನ್ನ 20 ಲಕ್ಷ ಮಾಡೋದು ಹೆಂಗೆ, 1 ಕೋಟಿ ಇದ್ರೆ ಅದನ್ನ 2 ಕೋಟಿ ಮಾಡೋದು ಹೆಂಗೆ ಅಂತ ಹೇಳಿ ಬಿಸ್ನೆಸ್ ಮೈಂಡ್, ಬರೀ ನೀನು ಅದೇ ತಲೆ ಮನೆಯಲ್ಲಿ ತಲೆಯಲ್ಲಿ ಇಟ್ಕೊಂಡು ಹೋದೆ, ಕೊನೆಗೇನಾಯ್ತು ಅಂತಂದ್ರೆ ಹೀಗಾಯ್ತು ಅಂತ ಹೇಳಿ ಎಲ್ಲ ಅವನ ಒಂದು ವೃತ್ತಾಂತವನ್ನ ಹೇಳಿದ್ರು. ಅದಕ್ಕೆ ನೀನು ಭಗವಂತನನ್ನ ಕುರಿತು ತಪಸ್ಸು ಮಾಡು. ತಪಸ್ಸು ಅಂದ್ರೆ ಧ್ಯಾನ, ಧ್ಯಾನಾಸಕ್ತನಾಗು, ನಿರಂತರವಾಗಿ ಧ್ಯಾನ, ಅಖಂಡ ಧ್ಯಾನ. ಹಾಗಂತ ಅಂದ್ರೆ ಧ್ಯಾನ ಅಂದ್ರೆ ಸಂಪೂರ್ಣವಾಗಿ ಧ್ಯಾನ ಮಾಡ್ತಾ ಮಾಡ್ತಾ ಆ ಧ್ಯಾನದಿಂದ ಏನಾಗ್ತದೆ, ನಾನು ಇವತ್ತು ದೇವತೆಗಳನ್ನ ಮಕ್ಕಳನ್ನಾಗಿ ಪಡೆದಿದ್ದೆ. ಕಶ್ಯಪರು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ಲ ಆದಿತ್ಯರು, ದ್ವಾದಶ ಆದಿತ್ಯರು ಅಂತಂದ್ರೆ ಅವರೇ ದೇವತೆಗಳಾಗ್ತಾರೆ. ಎಲ್ಲ ದ್ವಾದಶ ಆದಿತ್ಯರು ಅಂತ ಬರ್ತಾರಲ್ಲ, ಇದು ನಾವು ಭಾಗವತದಲ್ಲಿ ಆರಂಭದಲ್ಲಿ ಕೇಳಿದ್ವಿ. ಅವರೇ ಮುಂದೆ ದೇವತೆಗಳಾಗ್ತಾರೆ ಎಲ್ಲ, ಇಂದ್ರ, ಆಮೇಲೆ ಎಲ್ಲ ಅಗ್ನಿ, ವಾಯು, ವರುಣ ಅಂತೀವಲ್ಲ, ಹೀಗೆಲ್ಲ ದೇವತೆಗಳಾಗ್ತಾರೆ. ಹಾಗೆ ನಾನು ಯಾರನ್ನೂ ಅಲ್ಲ, ದೇವತೆಗಳನ್ನೇ ನಾನು ಮಕ್ಕಳನ್ನಾಗಿ ಪಡೆದೆ. ಕಾರಣ ಏನು ಅಂತಂದ್ರೆ ಅದು ಭಗವಂತನ ಅನುಗ್ರಹದಿಂದ ನಾನು ನಿರಂತರ ತಪಸ್ಸು ಧ್ಯಾನ ಮಾಡಿ, ಹಾಗಾಗಿ ನೀನು ಕೂಡ ಧ್ಯಾನ ಮಾಡು ಅಂತ ಹೇಳಿ ಅವನಿಗೆ ಹೇಳ್ತಾರೆ. ಅದಕ್ಕೆ ಆಯ್ತು ಅಂತ ಹೇಳಿ ಆ ಸೋಮಶರ್ಮ ಮತ್ತೆ ಆ ಸುಮನ ಇಬ್ರು ಸೇರಿ ತಾವು ಧ್ಯಾನ ಮಾಡ್ಬೇಕಲ್ಲ, ಒಂದು ಒಳ್ಳೆ ಜಾಗ ಹುಡುಕು. ಅದಕ್ಕೆ ತಾವು ಒಂದು ಪರಿಸರ ಅಂದ್ರೆ ನರ್ಮದಾ ನದಿ ತೀರದಲ್ಲಿರುವಂತಹ ರೇವಾ ಮತ್ತೆ ಕಪಿಲ ನದಿಗಳ ಸಂಗಮವಾಗುವಂತಹ ಜಾಗ, ಅಂದ್ರೆ ಸುತ್ತಲೂ ಕಾಡು. ಆ ಜಾಗದಲ್ಲಿ ಹೋಗಿ ಅಂದ್ರೆ ಒಂದು ಪ್ರಶಾಂತ ಇರಬೇಕು ಆ ನೇಚರು, ಅಲ್ಲಿ ಒಂದು ಒಳ್ಳೆ ತಪಸ್ಸು ಮಾಡ್ಲಿಕ್ಕೆ ಅಂದ್ರೆ ಧ್ಯಾನ ಮಾಡ್ಲಿಕ್ಕೆ, ನಿರಂತರ ಸಾಧನೆ ಮಾಡ್ಲಿಕ್ಕೆ ಅವರಿಗೆ ಆ ಪ್ರಕೃತಿಯ ಒಂದು ಇದು ಬೇಕು, ಎನರ್ಜಿ. ಅದಕ್ಕೆ ಆ ಜಾಗದಲ್ಲಿ ಹೋಗಿ ಎಲ್ಲರೂ ಆ ಶುದ್ಧ ಆ ಸಂಗಮದಲ್ಲಿ ಶುದ್ಧ ಸ್ನಾನವನ್ನು ಮಾಡಿ ಇಬ್ಬರು ಕುಳಿತು ಧ್ಯಾನಾಸಕ್ತರಾಗ್ತಾರೆ. ಅದಕ್ಕೆ ಧ್ಯಾನ ಮಾಡ್ತಾ ಮಾಡ್ತಾ ಹಾಗೆ ಅವ್ರು ತಪಸ್ಸು ಮಾಡುವಾಗ ಏನೆಲ್ಲ ಅವರಿಗೆ ಏನೋ ಒಂದು ಚಾಲೆಂಜ್ಗಳು ಬಂದವು ಅದನ್ನ ವಿವರಣೆ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಇದು ಬರೀ ಸುಮನ ಮತ್ತೆ ಸೋಮಶರ್ಮನ ಕಥೆಯಲ್ಲಿ ಮಾತ್ರ ಅಲ್ಲ, ಇವತ್ತು ನಾವೇ ಇಲ್ಲಿ ಮಂಡಲ 41 ದಿನ ಮಂಡಲ ಚಾಲೆಂಜ್ ಅಂದ್ರೆ ಎಷ್ಟೊಂದು ಚಾಲೆಂಜ್ಗಳು ಬರ್ತವೆ. ಅದನ್ನೆಲ್ಲ ಭೇದಿಸ್ಬೇಕಾಗ್ತದೆ ಅಲ್ವಾ? ಅಂದ್ರೆ ತಪಸ್ಸು, ಆಧ್ಯಾತ್ಮಿಕ ಸಾಧನೆ ಅಂದ್ರೆ ಹಾಗೆ ಬೇಕು ಅಂತಲೇ ಪರೀಕ್ಷೆಗಳು ಬರ್ತವೆ, ಅವೆಲ್ಲವನ್ನು ನಾವು ಭೇದಿಸ್ಬೇಕಾಗ್ತದೆ. ಅದಕ್ಕೆ ಅವರಿಬ್ಬರು ತಪಸ್ಸು ಮಾಡ್ತಾ ಇದ್ದಾರೆ. ತಪಸ್ಸು ಮಾಡುವಾಗ, ತಪಸ್ಸು ಅಂದ್ರೆ ಅವ್ರೇನ್ ಕಣ್ಣು ಮುಚ್ಕೊಂಡವ್ರು ತೆರೆದ ಹಾಗೆ ಕುತ್ಕೊಳ್ಳೋದಲ್ಲ, ಹಾಗೆ ಎಷ್ಟೊತ್ತಾಗ್ತದೆ ಅದು ನಿದ್ದೆಯನ್ನು ಕೂಡ ಮಾಡ್ತಾ ಇಲ್ಲ ಅಂತ, ನಿದ್ದೆಯನ್ನೂ ಮಾಡದೆ ನಿರಂತರವಾಗಿ ಧ್ಯಾನ. ಅವ್ರಿಗೇನು ಊಟ ಮಾಡಬೇಕು, ತಿಂಡಿ ಮಾಡಬೇಕು ಅನ್ನುವಾಗ ಮಾತ್ರ ಹೇಳ್ತಾರೆ. ಅದೆಲ್ಲ ತಾವು ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಮತ್ತೆ ಪುನಃ ಧ್ಯಾನಕ್ಕೆ ಕೂರ್ತಾರೆ. ಹೀಗೆ ನಿರಂತರವಾಗಿ ಗಂಡ ಹೆಂಡತಿ ಇಬ್ಬರು ಸೇರಿ ಧ್ಯಾನ ಮಾಡ್ತಾ ಇದ್ದಾರೆ. ಆ ಧ್ಯಾನ ಮಾಡುವಾಗ ಕಠಿಣ ಸ್ನಾನ ಮಾಡಿ ಅದಕ್ಕೆ ಸರಿಯಾಗಿ ಸುಮನ ಕೂಡ ಬಹಳ ಸಾಧ್ವಿ, ಹೆಣ್ಣು ಮಗಳಾಗಿ ಸಹನೆಯಿಂದ ತಾಳ್ಮೆಯಿಂದ ಅವನಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಅವನ ಜೊತೆಗೆ ಅವಳು ಕೂಡ ತಾನು ಧ್ಯಾನಾಸಕ್ತಳಾಗಿ ಕೂರ್ತಾ ಇದ್ಲು.
ಆಗ ಎಲ್ಲಾ ಪ್ರಕೃತಿಯಲ್ಲಿ ಧ್ಯಾನ ಮಾಡ್ತಾ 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 ಅವರಿಗೆ ಆ ಧ್ಯಾನ ಮಾಡ್ಲಿಕ್ಕೆ ಆಗದೆ ಇರುವಷ್ಟು ಸಂಕಟಗಳು ಬರ್ಲಿಕ್ಕೆ ಶುರುವಾಗುವಂತೆ. ಅಂದ್ರೆ ಪ್ರಕೃತಿ ಅಷ್ಟು ಅವರಿಗೆ ಹೆದರಿಸ್ಲಿಕ್ಕೆ ಶುರುವಾಯ್ತು. ಅಂದ್ರೆ ಎಲ್ಲೋ ದೊಡ್ಡ ದೊಡ್ಡ ಗುಡುಗು ಸಿಡ್ಲು ಮಿಂಚು ಬಂದ ಹಾಗೆ, ಅದು ಜೋರಾಗಿ ಬಿರುಗಾಳಿಗಳು ಬಂದ ಹಾಗೆ, ಮಳೆ ಬಂದ ಹಾಗೆ. ಅಂದ್ರೆ ಅಷ್ಟು ಇನ್ನೇನು ಕುತ್ಕೊಂಡು ಧ್ಯಾನನೇ ಮಾಡೋಕ್ಕಾಗಲ್ಲ. ಆಮೇಲೆ ಕೊರಿಯುವ ಚಳಿ ಚಳಿ ಶುರುವಾಯ್ತು. ನಾವೇನ್ ಮಾಡ್ತೀವಿ, ಚಳಿ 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 ಶುರುವಾಯ್ತು ಅಂತಂದ್ರೆ ಅಯ್ಯೋ ಈ ಬೇಡ, ನಾವು ಚೇಂಜ್ ಮಾಡ್ಬಿಡೋಣ, ಸ್ವಲ್ಪ ಚಳಿಗಾಲ ಹೋದ್ಮೇಲೆ ಮಂಡಲ ಶುರು ಮಾಡೋಣ, ಈ ಚಳಿಯಾಗಿ ಯಾರು ಕುತ್ಕೊಂಡು ಅಂತ ಶುರು ಮಾಡೋದು. ಇಲ್ಲಾಂದ್ರೆ ಬಹಳ ಬೇಸಿಗೆ, ಏನೋ ಕರೆಂಟ್ ಹೋಯ್ತು, ವಿಡಿಯೋ ಏನಾದ್ರು ಮಿಸ್ ಆಗಿ ಆಫ್ ಆಯ್ತು ಅಂದ್ರೆ ಬಿಡಲ್ಲ, ಹೋಗಿ ನಾಳೆಯಿಂದ ಕುತ್ಕೊಂಡು ಬಿಡ, ಇವತ್ತು ಯಾಕೆ ಆಫ್ ಆಯ್ತು ಅಂತ ಅಂದ್ರೆ ನೆಪ ಹುಡುಕ್ತಾ ಇರ್ತೀವಿ. ಒಟ್ಟಿನಲ್ಲಿ ಏನಾದ್ರು ಮಾಡಿ ಸ್ಟಾಪ್ ಮಾಡ್ಬೇಕಪ್ಪ, ಇವತ್ತು ಯಾಕ ಬಹಳ ಸುಸ್ತಾಗಿದೆ, ಬೇಡ ಬಿಡೋದು. ಆದ್ರೆ ಆ ಸೋಮಶರ್ಮ ಹಾಗೆ ಮಾಡ್ತಾ ಇಲ್ಲ. ಎಷ್ಟು ಅವನಿಗೆ ಬಿರುಗಾಳಿಗಳು ಅವನನ್ನು ಎತ್ಕೊಂಡು ಹಾರಿಸ್ಕೊಂಡು ಹೋಯ್ತೇನೋ ಅನ್ನುವಷ್ಟು ಬಿರುಗಾಳಿ ಬರ್ತಾ ಇದೆ, ಬಿರುಗಾಳಿ ಬರ್ತಾ ಇದೆ, ಮಳೆ, ಅವನು ಇನ್ನೇನು ಕೂರ್ಲಿಕ್ಕೆ ಆಗೋಲ್ಲ ಅನ್ನುವಷ್ಟು ಮಳೆ, ಚಳಿ, ಗಾಳಿ ಏನ್ ಬಂದ್ರು ಕೂಡ ತಾನು ಧ್ಯಾನದಿಂದ ಹೇಳ್ತಾ ಇದ್ದ. ತಾನು ಎಷ್ಟೊತ್ತು ಧ್ಯಾನ ಮಾಡ್ಬೇಕು ಅಂತ ಕೂರ್ತಾನದು ಅಷ್ಟೂ ಹೊತ್ತು ಆ ಭಗವಂತನನ್ನ ಕುರಿತು, ಭಗವಂತ ನಾರಾಯಣನನ್ನ ವಾಸುದೇವ ದ್ವಾದಶಾಕ್ಷರ ಮಂತ್ರದ ಒಂದು ಪ್ರತಿಪಾದ್ಯನಾದಂತಹ ವಾಸುದೇವ ರೂಪಿ ಭಗವಂತನನ್ನ ಚಿಂತನೆ ಮಾಡ್ತಾ, ಒಳಗಿನಿಂದ ಚಿಂತನೆ ಮಾಡ್ತಾ ತಾನು ಧ್ಯಾನಾಸಕ್ತನಾಗಿ ಕೂತಿದ್ದಾನಂತೆ. ಆದರೆ ಇಷ್ಟೆಲ್ಲ ಹೊರಗಿಂದ ಇಷ್ಟೆಲ್ಲ ಬರ್ತಾ ಇದೆ, ಅವನಿಗೂ ಅನಿಸ್ತಂತೆ ಇದೆಲ್ಲ ಆಗೋದಲ್ಲ, ಹೋಗೋದಲ್ಲ, ಹೋಗ್ಬಿಡೋಣ, ಯಾಕೆಂದ್ರೆ ಇಷ್ಟೊಂದು ಕಠಿಣವಾಗಿ ನನಗೆ ಸಾಧ್ಯನೇ ಆಗ್ತಾ ಇಲ್ಲ ಅನ್ನುವಷ್ಟು ಅವನಿಗೆ ಆತಂಕ ಆಗ್ಲಿಕ್ಕೆ ಶುರುವಾಯ್ತು. ಆದ್ರೆ ಅವನು ಒಳಗಡೆಯಿಂದ ತಾನು ಚಿಂತನೆ ಮಾಡ್ಲಿಕ್ಕೆ ಶುರು ಮಾಡಿದ. ಏನು ಅಂತಂದ್ರೆ, ಆ ಮಳೆ ಗಾಳಿ ಅವಾಗೆಲ್ಲ ಬಂದಾಗೆಲ್ಲ ಅವನು ಅನ್ಕೊಂಡಂತೆ, ಆ ಭಗವಂತ ಅಂದ್ರೆ ಇದೆ ಅಲ್ವಾ, ಅಂದ್ರೆ ಪಂಚಭೂತಗಳೇ ಭಗವಂತನಾಗಿರುವಾಗ ಅದರಲ್ಲೂ ಕೂಡ ದೇವರನ್ನ ಕಾಣ್ಲಿಕ್ಕೆ ಶುರು ಮಾಡಿದ. ಗಾಳಿ ಗಾಳಿ ಹಾರಿಸ್ಕೊಂಡು ಹೋಗ್ತದೆ, ಆದ್ರೆ ಅದನ್ನ ತಾನು ಅಲ್ಲಿ ದೇವರು ಬೇಕು ಅಂತಲೇ ನನ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ. ಅಂದ್ರೆ ಭಯಕೃತ್ ಭಯನಾಶನಃ, ವಿಷ್ಣು ಸಹಸ್ರನಾಮದಲ್ಲಿ ಬರ್ತದೆ ಭಯಕೃತ್ ಭಯನಾಶನಃ ಅಂದ್ರೆ ಭಯವನ್ನ ಹುಟ್ಟಿಸುವವನು ಅವನೇ, ನಾವು ಶರಣಾದರೆ ಆ ಭಯವನ್ನ ನಿವಾರಣೆ ಮಾಡುವವನು ಅವನೇ, ಭಯಕೃತ್ ಭಯನಾಶನಃ ಅಂತೇಳಿ. ಹಾಗೆ ನೀನು ಇವತ್ತು ನನ್ನಲ್ಲಿ ಭಯ ಹುಟ್ಟಿಸ್ತಾ ಇದ್ದೀಯ, ಆದ್ರೆ ನಾನು ನಿನಗೆ ಶರಣು ಹೋಗಿದ್ದೇನೆ, ಹಾಗಾಗಿ ಆ ಭಯದಿಂದ ಭಯವನ್ನ ನಿವಾರಣೆ ಮಾಡುವವನು ನೀನೇ. ನನ್ನನ್ನು ನೀನು ಬಿರುಗಾಳಿ ರೂಪದಲ್ಲಿ ಬಂದು ಹಾರಿಸ್ಕೊಂಡು ಹೋಗ್ತಾ ಇದ್ದೀಯ, ಹೌದು, ಆದ್ರೆ ಮತ್ತೆ ನೆಲಕ್ಕೆ ಬೀಳದ ಹಾಗೆ ನಿಧಾನ ಹಾಗೆಯೇ ತಂದು ಕೂರಿಸ್ತೀಯ, ಯಾಕೆಂದ್ರೆ ನನಗೆ ಗೊತ್ತಿದೆ ನೀನು ನನ್ನನ್ನು ಹೆದರಿಸ್ತಾ ಇದ್ದೀಯ, ನನ್ನ ಪರೀಕ್ಷೆ ಮಾಡ್ತಾ ಇದ್ದಿ. ಆಮೇಲೆ ಮಳೆ, ಅಷ್ಟು ಭೀಕರ ಮಳೆ ಬರ್ತಾ ಇದೆ, ಚಳಿ ಬರ್ತಾ ಇದೆ. ಕೊನೆಗೆ ಸಿಂಹ ಬಂತಂತೆ. ಸಿಂಹ ಬಂದು ಗರ್ಜನೆ ಮಾಡ್ಲಿಕ್ಕೆ ಶುರು ಮಾಡ್ತಂತೆ. ಯಾವಾಗ ಸಿಂಹ ಬಂದು ಗರ್ಜನೆ ಮಾಡ್ಲಿಕ್ಕೆ ಶುರು ಆಯ್ತು, ನಾವಾಗಿದ್ರೆ ಅಯ್ಯೋ ಜೀವ ಇದ್ರೆ ಇಂಥವು ಎಷ್ಟೋ ತಪಸ್ ಮಾಡ್ಬೋದು, ಧ್ಯಾನ ಮಾಡ್ಬೋದು, ಮಾಡುವುದು ಅಂತ ಹೇಳಿ ಯಜ್ಞ ಬಿದ್ನ ಅಂತ ಎಲ್ಲ ಎತ್ತಿ ಓಡಿ ಹೋಗ್ತಿದ್ವೇನೋ. ಆದ್ರೆ ಅವನು ಯಾವಾಗ ಸಿಂಹ ಬಂತು, ಸಿಂಹ ಬಂದ ಕೂಡಲೇ ಅವನು ಚಿಂತನೆ ಮಾಡಿದ ಏನು ಅಂತಂದ್ರೆ, ಆ ಸಿಂಹದ ಒಳಗೆ ಕೂತವನು ಯಾರು? ಭಗವಂತ, ನರಸಿಂಹರೂಪಿ ಭಗವಂತ ಬಂದಿದ್ದಾನೆ ಅಂತ ಹೇಳಿ ಒಳಗಿನಿಂದ ನರಸಿಂಹನನ್ನ ಚಿಂತನೆ ಮಾಡ್ಲಿಕ್ಕೆ ಶುರು ಮಾಡಿದ. ಆ ಸಿಂಹವು ಕೂಡ ಏನು ಮಾಡ್ಲಿಲ್ಲ. ಕೊನೆಗೆ ಹಾಗೆ ಹೋಯ್ತು. ಕೊನೆಗೆ ಆನೆ ಬಂತಂತೆ, ಆನೆಗಳ ಹಿಂಡುಗಳು ಬಂದುವಂತೆ. ಆನೆಗಳು ಬಂದು ಅವನನ್ನ ಹೆದರಿಸ್ಲಿಕ್ಕೆ ನೋಡಿದ್ವಂತೆ. ಆಗ ಅವನು, ಆನೆ ಅಂದ್ರೆ ಯಾರು? ವಿಶ್ವಂಬರ ರೂಪಿ ಭಗವಂತ. ಅಂದ್ರೆ ವಿಶ್ವಂಬರ ಅಂತಂದ್ರೆ ಅದು 19 ತಲೆ, 19 ತಲೆಯ ಭಗವಂತನ ಒಂದು ರೂಪ ಅದು ವಿಶ್ವಂಬರ, ನಾರಾಯಣನ ಒಂದು ರೂಪ. ಅದರಲ್ಲಿ 19 ತಲೆ ಅಂದ್ರೆ 9 9 ಒಟ್ಟು. ಈ ಕಡೆ 9, ಈ ಕಡೆ 9 ತಲೆಗಳಿರ್ತದೆ. ಮಧ್ಯ ಆನೆ, ಆನೆಯ ಸೊಂಡಿಲಂತಹ ಮುಖ, ಅದು ವಿಶ್ವಂಬರ ರೂಪಿ ಭಗವಂತ. ಆ ವಿಶ್ವಂಬರ ರೂಪಿ ಅಥವಾ ಭಗವಂತನನ್ನ ಅನುಸಂಧಾನ ಮಾಡಿ ಆರಾಧನೆ ಮಾಡಿದ್ದರಿಂದ ಗಣೇಶನಿಗೆ ಅದೇ ತರದ ಮುಖ ಇದೆ, ಆಯ್ತಾ? ಅವನನ್ನ ವಿಶ್ವಂಬರ ಅಂತ ಕರೀತಾರೆ. ಹಾಗೆ ಆ ಆನೆಯ ಒಳಗೂ ಕೂಡ ಕೂತು ಇವತ್ತು ಆನೆಯಿಂದ ಹೀಗೆ ಮಾಡಿಸ್ತಾ ಇರುವವನು ಯಾರು? ಅದೇ ವಿಶ್ವಂಬರ ರೂಪಿ ಭಗವಂತ ಅಂತ ಹೇಳಿ ಆ ವಿಶ್ವಂಬರ ರೂಪಿ ಭಗವಂತನನ್ನು ತಾನು ಚಿಂತನೆ ಮಾಡ್ಲಿಕ್ಕೆ ಮಾಡಿದಂತೆ. ಇನ್ನು ಹಾವು, ದೊಡ್ಡ ದೊಡ್ಡ ಘಟ ಸರ್ಪಗಳು ಬಂದುವಂತೆ. ಸರ್ಪ ಬಂದಾಗ ಅನಂತ, ಅನಂತ ರೂಪ, ಅನಂತೇಶ್ವರ ಅಂತೀವಲ್ಲ, ಅನಂತ ಪದ್ಮನಾಭ ಅಂದ್ರೆ ಅನಂತ ಅಂದ್ರೆ ಏನು? ಆ ಅನಂತ ಅಂದ್ರೆ ಅದು ಕೂಡ ಭಗವಂತನ ಒಂದು ರೂಪ. ಆ ಅನಂತ ರೂಪವನ್ನ ಏನು ಆರಾಧನೆ ಮಾಡಿದಕ್ಕೆ ಶೇಷ ತಾನು ಆ ಒಂದು ರೂಪವನ್ನು ತೊಟ್ಟ. ಅಂದ್ರೆ ಹಾಗೆ ಆದಿಶೇಷ ಅಂತೀವಲ್ಲ, ಆದಿಶೇಷನಿಗೆ ಆ ರೂಪ ಹೇಗೆ ಬರ್ತದೆ ಅಂತಂದ್ರೆ ಅನಂತ ಪದ್ಮನಾಭನನ್ನ ಆರಾಧನೆ ಮಾಡಿ, ಅಂದ್ರೆ ಭಗವಂತ ತಾನು ಮಲಗಿರ್ತಾನಲ್ವ ಹಾಸಿಗೆ ಮೇಲೆ, ಅನಂತ ಪದ್ಮನಾಭ, ಹಾಗೆ ಅವನನ್ನ ಚಿಂತನೆ ಮಾಡಿದ. ಹೀಗೆ ಏನೆಲ್ಲಾ ಬರ್ತಾ ಇದೆ ಅವನಿಗೆ ಸವಾಲುಗಳು, ಅಲ್ಲೆಲ್ಲ ತಾನು ದೇವರನ್ನ ಚಿಂತನೆ ಮಾಡ್ತಾ ಅಖಂಡವಾಗಿ ಯಾವುದಕ್ಕೂ ಹೆದರದೆ, ಏನು ಗಾಳಿ ಚಳಿ ಮಳೆ ಯಾವುದಕ್ಕೂ ಹೆದರದೆ ತಾನು ಸದಾ ಏನು ಭಗವಂತನನ್ನೇ ಚಿಂತನೆ ಮಾಡ್ತಾ ಅಖಂಡವಾಗಿ ತಾನು ಧ್ಯಾನ ಮಾಡಿದ. ಎಲ್ಲದರಲ್ಲೂ ಭಗವಂತನ ಚಿಂತನೆ ಮಾಡಿದ. ಏನು ಕಾಣ್ತದೆ, ಏನು ತಿಂತಾನೆ, ಏನು ಉಣ್ತಾನೆ, ಎಲ್ಲೆಲ್ಲೂ ಅಂದ್ರೆ ಸರ್ವವ್ಯಾಪಿ, ಕಂಡ ಕಂಡಲ್ಲೆಲ್ಲ ನಿನ್ನ ವಿಶ್ವರೂಪ ಕಾಣುವರು ಅಂತ ಹೇಳಿ ದಾಸ ಸಾಹಿತ್ಯದಲ್ಲಿ ಬರ್ತದಲ್ಲ, ಹಾಗೆ ಒಬ್ಬ ಭಕ್ತನಾದವನಿಗೆ ವಿಗ್ರಹದಲ್ಲಿ ಮಾತ್ರ ದೇವರು ಕಾಣಲ್ಲ, ಎಲ್ಲೆಲ್ಲೂ ಕಾಣಿಸ್ತಾ ಇದ್ದಾನೆ ದೇವರು. ಹಾಗೆ ಅವನು ಎಲ್ಲ ಕಡೆ ದೇವರು ಚಿಂತನೆ ಮಾಡ್ತಾ ಇದ್ದಾನೆ. ಆಗ ಹೀಗೆ ನಿರಂತರವಾಗಿ ಧ್ಯಾನ ಮಾಡ್ತಾ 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 ಒಂದು ದಿನ ಒಳಗಿನಿಂದ ಭಗವಂತನ ರೂಪವನ್ನು ಕಂಡಂತೆ. ಅಂದ್ರೆ ಅವನಿಗೆ ಆ ಒಂದು ಬ್ರಹ್ಮಾನಂದ ಸ್ಥಿತಿ, ಆ ಬ್ರಹ್ಮಾನಂದ ಸ್ಥಿತಿಯಲ್ಲಿ ತಾನು ಒಳಗಿನಿಂದ ಆ ಯಾವ ರೂಪವನ್ನು ತಾನು ಚಿಂತನೆ ಮಾಡಿದ್ನಲ್ಲ, ವಾಸುದೇವ, ದ್ವಾದಶಾಕ್ಷರ ಮಂತ್ರದಲ್ಲಿದ್ದಂತಹ ವಾಸುದೇವ ರೂಪಿ ಭಗವಂತನನ್ನ ಚಿಂತನೆ ಮಾಡಿದ್ದ. ಒಳಗಿನಿಂದ ತಾನು ಚತುರ್ಭುಜನಾಗಿ, ಶಂಖಚಕ್ರ ಗದಾಧಾರಿಯಾಗಿ ನೀಲಮೇಘ ಶ್ಯಾಮನಾಗಿ ತಾನು ಒಳಗಡೆಯಿಂದ ತಾನು ದರ್ಶನ ಕೊಡ್ತಾ ಇದ್ದಾನಂತೆ. ಅದನ್ನ ನೋಡಿ ಇವನಿಗೆ ಬಹಳ ಖುಷಿ ಆಯ್ತು. ಅಂದ್ರೆ ಇಷ್ಟು ದಿನಕ್ಕೆ ನನ್ನ ತಪಸ್ಸಿಗೆ ಭಗವಂತ ತಾನು ಬಂದಿದ್ದಾನಲ್ಲ ಅಂತ ಹೇಳಿ ತಾನು ಧ್ಯಾನದಲ್ಲೇ ನೋಡ್ತಾ ಇದ್ದಾನೆ. ಆಗ ಆ ಧ್ಯಾನದಲ್ಲೇ ತಾನು ಭಗವಂತನನ್ನ ಕೇಳ್ತಾ ಇದ್ದಾನೆ, ಸ್ವಾಮಿ, ಅದಕ್ಕೆ ದೇವರು ಕೇಳಿದ, ಆ ನಿನ್ನ ಒಂದು ತಪಸ್ಸು ಧ್ಯಾನದಿಂದ ನಾನು ಪ್ರಸನ್ನನಾಗಿದ್ದೇನೆ. ಸೋಮಶರ್ಮ, ನಿನಗೆ ಏನು ಬೇಕು ಕೇಳು. ನಾನು ನಿನ್ನ ಒಂದು ಏನೋ ಭಕ್ತಿಗೆ, ನಿನ್ನ ಒಂದು ಪ್ರೀತಿಗೆ ನಾನು ಬಹಳ ಖುಷಿಯಾಗಿದೆ ನನಗೆ. ನೀನೇನು ಕೇಳ್ತೀಯ ಅದನ್ನು ಕೊಡ್ತೇನೆ ಅಂತ ಹೇಳಿ ಆ ಆ ಏನು ಸೋಮಶರ್ಮನನ್ನ ಕೇಳಿದ ಭಗವಂತ. ಅದಕ್ಕೆ ಸೋಮಶರ್ಮ ಹೇಳ್ತಾನೆ, ಸ್ವಾಮಿ, ನನಗೆ ಮೊದಲು ಬೇಕಾಗಿರೋದು ಏನು ಅಂತಂದ್ರೆ ಭಕ್ತಿ. ಅಂದ್ರೆ ನಿನ್ನಲ್ಲಿ ಅಚಲವಾದ ನಂಬಿಕೆ, ಸದಾ ನಿನ್ನಲ್ಲಿ ಒಂದು ಮನಸ್ಸು ಇರಬೇಕು ನನಗೆ, ಅಂತಹ ಮನಸ್ಸನ್ನು ಕೊಡು. ಎರಡನೇದಾಗಿ ನನಗೆ ನಿನ್ನ ಅನುಗ್ರಹದಿಂದ ಒಬ್ಬ ವಿಷ್ಣು ಭಕ್ತನಾದಂತಹ ಪುಣ್ಯವಂತ ಮಗ ಬೇಕು. ಅಂದ್ರೆ ಅವನು ಎಂತಹವನು ಅಂತಂದ್ರೆ ಅದು ನಿನ್ನ ಸಂಪೂರ್ಣ ಅನುಗ್ರಹವನ್ನು ಪಡೆದವನಾಗಿರ್ಬೇಕು, ಅಂತಹ ಮಗನನ್ನು ಕೊಡು, ಯಾಕೆಂದ್ರೆ ನನಗೆ ಸಂತಾನ ಇಲ್ಲ ಅಂತ ಹೇಳಿ ಆ ಮಗ ಹೇಗಿರ್ಬೇಕು ಅನ್ನೋದನ್ನು ವರ್ಣನೆ ಮಾಡ್ತಾನೆ. ನಾವು ಹಿಂದೆಲ್ಲ ಹೇಳಿದ್ವಲ್ಲ, ಎಲ್ಲರನ್ನೂ ಗೌರವಿಸುವಂತವನಾಗಿರ್ಬೇಕು, ದೇವತೆಗಳಿಗೂ ಕೂಡ ಮಿತ್ರನಾಗಿರ್ಬೇಕು. ಅಂದ್ರೆ ಅವನು ಹುಟ್ಟಿದ್ರೆ ದೇವತೆಗಳೇ ಬರ್ಬೇಕು ಅವನಿಗೆ ನಾಮಕರಣ ಮಾಡ್ಲಿಕ್ಕೆ, ಅಂತಹ ಮಹಾತ್ಮ, ಅಂತಹ ಸುಪುತ್ರನನ್ನ ನೀನು ನನಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ತಾನು ಧ್ಯಾನದಲ್ಲಿ ಆ ಭಗವಂತನಲ್ಲಿ ತಾನು ಕೇಳ್ತಾನೆ. ಅದಕ್ಕೆ ಭಗವಂತ ಹೇಳ್ದ, ಅದಕ್ಕೆ ಆ ಭಗವಂತ ತಾನು ಅನುಗ್ರಹ ಮಾಡ್ತಾನೆ, ಆಯ್ತು ಹಾಗೆ ಆಗ್ತದೆ. ಅಂದ್ರೆ ನೀನು ಯಾವ ರೀತಿ ಬಯಸ್ತಾ ಇದ್ದೀಯೋ, ಯಾಕೆಂದ್ರೆ ನನ್ನ ಭಕ್ತರು ಏನು ಬಯಸ್ತಾರೆ, ನಾನು ಒಲಿದೆ ಅಂತ ಆದ್ರೆ ಅವನಿಗೆ ಈ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಈ ಜಗತ್ತಿನಲ್ಲಿ ಅವನಿಗೆ ಇಲ್ಲ ಅಥವಾ ಆಗೋಲ್ಲ ಅನ್ನೋದು ಯಾವುದೂ ಇರೋದಿಲ್ಲ, ಎಲ್ಲವೂ ಸಾಧ್ಯ. ನನ್ನ ಭಕ್ತನಿಗಾದವನಿಗೆ ಎಲ್ಲವೂ ಸಾಧ್ಯ ಇದೆ. ಹಾಗಾಗಿ ನೀನು ನನ್ನ ಅನುಗ್ರಹಕ್ಕೆ ಪಾತ್ರನಾಗಿದ್ದೀಯ. ಹಾಗಾಗಿ ನೀನು ಏನು ಬಯಸ್ತಾ ಇದ್ದೀಯೋ ಅದು ಖಂಡಿತ ಆಗ್ತದೆ ನಿನಗೆ. ಅದರಲ್ಲೂ ನೀನು ಮೊದಲು ಏನು ಕೇಳ್ತಾ ಇದ್ದೀಯ, ಭಕ್ತಿಯನ್ನು ಕೇಳ್ತಾ ಇದ್ದೀಯಲ್ಲ, ಖಂಡಿತ ನಿನಗೆ ಯಾವತ್ತೂ ಆ ಭಕ್ತಿ ಅನ್ನೋದು ಮರೆಯಾಗೋದೇ ಇಲ್ಲ. ಆ ನಿನ್ನ ಅಂತ್ಯಕಾಲದವರೆಗೂ, ಅಂತ್ಯ ಆದ ಮೇಲೂ ಕೂಡ ನಿರಂತರವಾಗಿ ನಿನ್ನಲ್ಲಿ ಭಕ್ತಿ ಅನ್ನೋದು ಬೆಳೀತಾ ಹೋಗ್ತದೆ. ಅಂದ್ರೆ ನನ್ನಲ್ಲಿ ಶ್ರದ್ಧೆ ಜೊತೆಗೆ ನನ್ನ ಅನುಗ್ರಹದಿಂದ ಒಬ್ಬ ಮಗ ಹುಟ್ಟುತ್ತಾನೆ, ಸುಪುತ್ರ. ಅಷ್ಟೇ ಅಲ್ಲ, ಖಂಡಿತ ಜೊತೆಗೆ ಈಗಾಗಲೇ ಯಾರು ನನ್ನ ಅನುಗ್ರಹವನ್ನು ಪಡೆದಿದ್ದಾನೆ ಅಂಥವನೇ ನಿನಗೆ ಮಗನಾಗಿ ಬರ್ತಾನೆ. ಎರಡನೇದಾಗಿ ಕೊನೆಗೆ ನೀನು ಇಷ್ಟೇ ನಿನಗೆ ಮಗು ಆಗೋದು ಅಥವಾ ಏನು ಭಕ್ತಿ ಅಷ್ಟೇ ಅಲ್ಲ, ನಿನ್ನ ಇಡೀ ಬದುಕಿನವರೆಗೂ ಕೂಡ, ಅಂತ್ಯಕಾಲದವರೆಗೂ ಕೂಡ ದುಃಖ ಅನ್ನೋದೇ ಬರೋಲ್ಲ. ನಿನಗೆ ಯಾವತ್ತು ದುಃಖ ಅನ್ನೋದು ನಾಶ ಆಯ್ತು, ಇವತ್ತೇ ಈ ಕ್ಷಣದಲ್ಲೇ ಮುಗೀತು ನೀನು. ಅಂದ್ರೆ ಯಾವ ಗಾಳಿ, ಮಳೆ, ಯಾವುದು ಕೂಡ, ಈ ಪಂಚಭೂತಗಳಿರ್ಬೋದು, ಯಾವ ಪಶು ಪಕ್ಷಿ ಪ್ರಾಣಿ, ನನ್ನ ಯಾವ ಸಮಸ್ತ ಸೃಷ್ಟಿಯೂ ಕೂಡ ನಿನ್ನನ್ನ ಬಾಧಿಸೋದಿಲ್ಲ. ನಿನಗೆ ಯಾವತ್ತೂ ದುಃಖ ಅನ್ನೋದೇ ಬರೋಲ್ಲ. ನಿನಗೆ ಮಾತ್ರ ಅಲ್ಲ, ನೀನು ಎಲ್ಲಿ ಕಾಲಿಡ್ತೀಯ ಅಲ್ಲಿ ದುಃಖ ಅನ್ನೋದೇ ಇರೋಲ್ಲ, ಯಾರಿಗೂ ಇರೋಲ್ಲ. ನಿನ್ನ ದರ್ಶನ ಮಾಡಿದರೆ ಸಾಕು, ನಿನ್ನ ದರ್ಶನ ಮಾಡಿ ನಿನ್ನ ಸ್ಪರ್ಶ ಮಾಡಿದರೆ ಸಾಕು, ಅವರ ದುಃಖಗಳೆಲ್ಲ ಪರಿಹಾರ ಆಗಿ ಹೋಗ್ತದೆ ಅಂದ್ರೆ ಅಂತ ಹೇಳಿ ಆ ಏನು ಭಗವಂತ ಆ ಸೋಮಶರ್ಮನಿಗೆ ತಾನು ಅನುಗ್ರಹವನ್ನು ಮಾಡಿದ.
ಅಷ್ಟೇ ಅಲ್ಲ, ನಿನಗೆ ಯಾವತ್ತೂ ಕೆಟ್ಟ ದುರಾಲೋಚನೆಗಳು ಅನ್ನೋದು ಬರೋಲ್ಲ. ಕೆಟ್ಟ ಅಷ್ಟೆಲ್ಲ ಇನ್ನೊಬ್ಬರನ್ನ ನೋಡಿದಾಗ ಅವರಲ್ಲಿ ಎಷ್ಟೇ ಕೆಟ್ಟ ಗುಣಗಳೇ ಇದ್ರೂ ಕೂಡ ಆ ಕೆಟ್ಟ ಗುಣಗಳು ಕಾಣೋದಕ್ಕೆ ಅವರಲ್ಲಿರೋ ಒಳ್ಳೆಯ ಗುಣಗಳು ಮಾತ್ರ ನಿನಗೆ ಕಾಣಿಸ್ತದೆ. ಯಾವಾಗಲೂ ಒಳ್ಳೆಯ ಚಿಂತನೆಯನ್ನೇ ಮಾಡ್ತಾ ಇರ್ತೀಯ. ನಿನ್ನ ಮರಣವೂ ಕೂಡ ನಿನ್ನ ಇಚ್ಛೆಯ ಪ್ರಕಾರವೇ ಆಗಿರ್ತದೆ. ಅಷ್ಟೇ ಅಲ್ಲ, ನಿನಗೆ ಎಷ್ಟು ವರ್ಷ ಇಲ್ಲಿ ಬದುಕಬೇಕು ಅಂತ ಅನ್ನಿಸ್ತದೋ ಅಷ್ಟು ವರ್ಷ ನೀನು ಇಲ್ಲಿ ಬದುಕಿರ್ತೀಯ. ಆದ್ರೆ ಹಂಗಂತ ಹೇಳಿ ನಿನ್ನ ದೇಹ ಹಣ್ಣಾಗಲ್ಲ. ಎಷ್ಟು ಯೌವನದಿಂದ ಇವತ್ತು ನೀನು ಇದ್ದೀಯೋ ಅಷ್ಟು ಅದೇ ಯೌವನದಿಂದ ಅಂತ್ಯವರೆಗೂ ಇರ್ತದೆ ಅಂತ ಹೇಳಿ. ಅಷ್ಟೇ ಅಲ್ಲ, ನಿನಗೆ ಸಾವಿನ ನಂತರ ನೀನು ಯಾವತ್ತು ಬಯಸ್ತೀಯ, ಅದಾದ್ಮೇಲೆ ನಿನಗೆ ಸಾವು ಬರ್ತದಲ್ಲ, ಸಾವು ಆದ್ಮೇಲೆ ನಿನಗೆ ದುರ್ಗತಿ ಅನ್ನೋದಾಗೋಲ್ಲ. ಅಷ್ಟೇ, ನೀನು ಸೀದಾ ನನ್ನನ್ನೇ ಬಂದು ಸೇರ್ತೀಯ, ನನ್ನ ಲೋಕವನ್ನೇ ಬಂದು ಸೇರ್ತೀಯ. ಅಂದ್ರೆ ವೈಕುಂಠದಲ್ಲಿ ನಿನಗೊಂದು ಪದವಿ ಅಂತ ಹೇಳಿ ತಾನು ಭಗವಂತ ಅವನಿಗೆ ಅನುಗ್ರಹವನ್ನು ಮಾಡಿದ. ಅನುಗ್ರಹವನ್ನು ಮಾಡಿ ತಾನು ಧ್ಯಾನದಲ್ಲೇ ತಾನು ಅಂತರ್ಧನಾದ. ಅವನಿಗೆ ಬಹಳ ಖುಷಿ ಆಯ್ತು. ಅಂದ್ರೆ ಇಷ್ಟು ದಿವಸ ನಾನು ಯಾವುದಕ್ಕಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೋ ಅದು ಇವತ್ತು ಸಾರ್ಥಕ ಆಯಿತು ಅಂತ ಹೇಳಿ ಅವನಿಗೆ ಬಹಳ ಸಂತೋಷ ಆಯಿತು. ಸಂತೋಷ ಆಗಿ ತಾನು ಎಲ್ಲ ಅವನ ಹೆಂಡತಿ ನಮ್ಮ ಜೊತೆಗೆ ತಾನು ಕೂಡಿ ತಾನು ಮನೆ ಕಡೆಗೆ ಹೊರಟಿದ್ದಾನೆ. ಹೋಗುವಾಗ ತಾನು ಹೆಂಡತಿ ಮೊದಲೇ ಮನೆ ಒಳಗೆ ಹೋಗಿದ್ದಾಳೆ. ಇವನು ದೂರದಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ ಅಂತ ಹೇಳಿ ಮನೆ ಹತ್ರ ಬಂದಿದ್ದಾರೆ. ಬಂದು ಅಲ್ಲಿ ಧ್ಯಾನ ಮಾಡ್ತಾ ಇದ್ದಾನೆ. ಧ್ಯಾನದಲ್ಲಿ ಅವನಿಗೆ ಏನೋ ಕಾಣಿಸ್ತಾ ಇದೆ. ಮತ್ತೆ ಏನ್ ಕಾಣ್ತಾ ಇದೆ ಅಂತಂದ್ರೆ, ಯಾರೋ ಒಬ್ಬ ಮನೆಯ ಕಡೆಗೆ ಯಾರೋ ಒಬ್ಬ ಬರ್ತಾ ಇದ್ದಾನೆ. ಹೇಗೆ ಅಂತಂದ್ರೆ ಬಿಳಿ ಆನೆ. ಆ ಆನೆ ಆದ್ರೂ ಹೇಗಿದೆ ಅಂತಂದ್ರೆ ಅದರ ಒಂದು ಹಣೆ ಏನು ಭಾಗ ಇರ್ತದೆ, ಅಲ್ಲಿ ದೊಡ್ಡ ಸಿಂಧೂರವನ್ನ, ಕೆಂಪು ಸಿಂಧೂರವನ್ನ ಹಚ್ಚಿದ್ದಾರಂತೆ. ಜೊತೆಗೆ ಅದಕ್ಕೆಲ್ಲಾ ಕಡೆ ಆಭರಣಗಳನ್ನ ಹಾಕಿದ್ದಾರಂತೆ, ಅಲಂಕಾರ ಮಾಡಿದ್ದಾರೆ. ಏನು ಆ ಆನೆ ನೋಡ್ಲಿಕ್ಕೆ ಅಷ್ಟು ಚಂದ ಇದೆ, ಆಭರಣ ಹಾಕಿದ್ದಾರೆ. ಜೊತೆಗೆ ಅದರ ಮೇಲೆ ಒಬ್ಬ ಕುಳಿತಿದ್ದಾನಂತೆ. ಅವನು ಎಲ್ಲ ಬಿಳಿ ವಸ್ತ್ರವನ್ನ, ಒಳ್ಳೆ ವಜ್ರ ವೈಢೂರ್ಯಗಳನ್ನ ತೊಟ್ಟಿದ್ದಾನಂತೆ, ಕಿರೀಟ. ಅವನು ನೋಡ್ಲಿಕ್ಕೆ ಯಾರೋ ದೇವಿ ಪುರುಷ ಇದ್ದ ಹಾಗೆ ಕಾಣಿಸ್ತಾ ಇದ್ದಾನೆ. ಜೊತೆಗೆ ಅವನನ್ನ ಹಿಂದೆ ಮುಂದೆ ಎಲ್ಲ ನೂರಾರು ಜನ ಗಂಧರ್ವರು, ಯಕ್ಷರು, ಗಂಧರ್ವರು, ಆಮೇಲೆ ಎಲ್ಲ ಏನು ನಾಟ್ಯ ಮಾಡುವವರು ಅವನ ಹಾಡ್ತಾ ಇದ್ದಾರಂತೆ, ಹೊಗಳ್ತಾ ಇದ್ದಾರಂತೆ. ಅಂದ್ರೆ ಒಂದು ಇಡೀ ಅವನ ಒಂದು ಪರಿವಾರವೇ ಬಂದಿದೆ. ಅಂದ್ರೆ ಎಲ್ಲಾ ಕಡೆ ಬೆಳಕು ಬೆಳಕು ಚೆಲ್ಲಿದೆ. ಹಾಗೆ ಅವನ ಮನೆ ಮುಂದೆವರೆಗೂ ಬಂದ್ರು, ಮನೆ ಬಾಗಿಲವರೆಗೂ ಬಂದ್ರು. ಅವನು ನೋಡ್ತಾ ಇದ್ದಾನೆ, ಏನದು, ಏನೋ ಕಾಣಿಸ್ತಾ ಇದೆ, ಯಾರೋ ಬಂದ್ರು ನನ್ನ ಮನೆಗೆ ಬಂದ್ರು ಅಂತ ಹೇಳಿ ಅವನು ಧ್ಯಾನದಿಂದ ಎದ್ದು ಹೋಗಿ ನೋಡ್ತಾನೆ. ಅಲ್ಲಿ ಏನೂ ಇರಲಿಲ್ಲ. ಅಂದ್ರೆ ಆದ್ರೆ ಅಲ್ಲಿ ಆ ಮನೆಯ ಎದುರುಗಡೆ ಹೂವು, ಅಕ್ಷತೆ, ಗಂಧ ಅವೆಲ್ಲ ಬಿದ್ದಿದೆ ಅಂತ. ಅಂದ್ರೆ ಎಲ್ಲ ಮಂಗಳಕರವಾದಂತಹ ಏನು ಪದಾರ್ಥಗಳು ಒಳಗೆ ಬಿದ್ದಿದಾವೆ. ಅದು ಒಳ್ಳೆ ಘಮಘಮ, ಎಲ್ಲೋ ಇನ್ನೆಲ್ಲೋ ಭೂಮಿ ಮೇಲೂ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸುಂದರವಾಗಿರುವಂತಹ ಕಾಣ್ತಾ ಇತ್ತು. ಕೊನೆಗೆ ಒಳಗೆ ಹೋಗಿ ನೋಡ್ತಾನೆ. ಅಲ್ಲಿ ನೋಡಿ ಅವನಿಗೆ ಇನ್ನೂ ಆಶ್ಚರ್ಯಕಾರಿ. ಯಾಕೆಂದ್ರೆ ಅವನ ಪತ್ನಿಯನ್ನು ನೋಡ್ತಾನೆ. ಅವಳು ಎಲ್ಲ ಇಲ್ಲಿ ಈ ಭೂಮಿ ಮೇಲೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಬಟ್ಟೆಯನ್ನ ತೊಟ್ಟಿದ್ದಾಳೆ. ಅಷ್ಟು ಜೊತೆಗೆ ಎಲ್ಲ ಬಂಗಾರ ವಜ್ರ ವೈಡೂರ್ಯವನ್ನೆಲ್ಲ ತೊಟ್ಟು, ಇದು ಯಾವ್ದೋ ದೇವತಾ ಕನ್ಯೆಯೇನೋ ಅಥವಾ ನಿಜವಾಗ್ಲೂ ನನ್ನ ಹೆಂಡ್ತಿನೋ ಅಥವಾ ಬೇರೆ ಯಾರೋ ಬಂದ್ಬಿಟ್ಟಿದಾರೋ ಅಂತ ಹೇಳಿ ಅವನಿಗೆ ಕನ್ಫ್ಯೂಸ್ ಆಗುವಷ್ಟು ಅವಳು ಅಲಂಕಾರ ಮಾಡ್ಕೊಂಡು ನಿಂತಿದ್ದಾಳಂತೆ. ಅದನ್ನ ನೋಡಿದ, ಏನಿದು, ಏನು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ತನ್ನ ಪತ್ನಿಗೆ ಕೇಳ್ತಾ ಇದ್ದಾನೆ. ಆಗ ಅವಳು ಹೇಳ್ತಾ ಇದ್ದಾಳೆ, ಅದಕ್ಕೆ ನೋಡಿ ಯಾರೋ ಒಬ್ಬ ಬಂದ, ಆನೆ ಮೇಲೆ ಬಂದ. ಆನೆ ಮೇಲೆ ಬಂದು ಇದೇ ಅವನು ಏನು ಕಂಡ ಅದನ್ನೇ ಅವಳು ವಿವರಿಸಿದ್ರು. ಜೊತೆಗೆ ಅವನ ಹಿಂದೆ ಬಹಳ ಅಪ್ಸರಾ ಸ್ತ್ರೀಯರು ಬಂದ್ರು. ಬಂದು ನನ್ನ ಕರ್ಕೊಂಡೋದ್ರು, ಒಂದು ಸಿಂಹಾಸನದಲ್ಲಿ ಕೂರಿಸಿದ್ರು. ಅವನ ಮನೆ ಒಳಗೆ ಕೂರಿಸಿ ನನಗೆ ಅಭಿಷೇಕ ಮಾಡಿ ನನಗೆಲ್ಲ ಈ ರೀತಿಯ ಬಟ್ಟೆಯನ್ನೆಲ್ಲ ಹಾಕಿ ವಜ್ರ ವೈಡೂರ್ಯಗಳನ್ನೆಲ್ಲ ತೊಡಿಸಿ, ಅವ್ರು ಯಾವಾಗ ನನ್ನ ಸ್ಪರ್ಶ ಮಾಡಿದ್ರು ಕೂಡಲೇ ನಮ್ಮ ಮನೆ ತುಂಬಾ ಎಲ್ಲ ಎಲ್ಲ ಕಡೆನೂ ಏನು ಸಂಪತ್ತು, ವಜ್ರ ವೈಡೂರ್ಯ ಎಲ್ಲಾ ಕಡೆ, ಅಂದ್ರೆ ಅದು ಅಸಾಧ್ಯವಾದಷ್ಟು ಎಲ್ಲಾ ಕಡೆ ತುಂಬಿ ಹೋಯ್ತಂತ. ಮನೆ ಮುಂದೆ ಎಲ್ಲ, ಮನೆ ಒಳಗೆಲ್ಲ ಎಲ್ಲರೂ. ಕೊನೆಗೆ ಅವರೆಲ್ಲ ಹೇಳಿ ಕೊನೆಗೆ ಒಂದು ಮಾತು ಹೇಳಿದ್ರು. ಏನು ಅಂತಂದ್ರೆ, ನಾವು ಏನು ಇವತ್ತು ನಿನಗೆ ಇಲ್ಲಿ ಬಂದಿದ್ದೀವಲ್ಲ, ಎಲ್ಲರೂ ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ನಾವು ನೆಲೆಸಿರ್ತೇವೆ. ಆದ್ರೆ ನೀವು ಯಾವಾಗ್ಲೂ ಧ್ಯಾನ ಮಾಡ್ತಾ ಇರಬೇಕು, ಶುಚಿಯಾಗಿರ್ಬೇಕು, ಶುದ್ಧತೆ ಮತ್ತೆ ಧ್ಯಾನ, ನಿರಂತರವಾಗಿ ಧ್ಯಾನ ಮಾಡ್ತಾ ಇರಬೇಕು, ಶುದ್ಧತೆ ಇರಬೇಕು ಅಂತ ಹೇಳಿ ಅವ್ರು ಕೊನೆಗೆ ಒಂದು ಮಾತು ಹೇಳಿ ಹೋದ್ರು. ಅದಕ್ಕೆ ಅವನು ಕೂಡ ಅದನ್ನೇ ಹೇಳ್ತಾನೆ, ಹೌದಾ ನಾನು ಅದನ್ನೇ ನೋಡಿದೆ ಅಂತ ಹೇಳಿ ಅವನು ತಾನು ಪುನಃ ಹೇಳ್ತಾ ಇದ್ದಾನೆ. ಆಗ ಯಾರಪ್ಪ ಅವರು ಬಂದಿದ್ರು ಅಂತಂದ್ರೆ ಏನಿಲ್ಲ, ಇಂದ್ರ, ಸಂಪತ್ತಿನ ಅಭಿಮಾನಿ ದೇವತೆ ಆದಂತಹ ಸಾಕ್ಷಾತ್ ಇಂದ್ರನೇ ತಾನು ಐರಾವತದ ಮೇಲೆ ಬಂದಿದ್ದ, ತನ್ನ ಇಡೀ ಪರಿವಾರದಿಂದ ಬಂದು ಅವರಿಗೆ ಅವರ ಮನೆಯಲ್ಲೇ ಬಂದ ನೆಲೆಸಿದ. ಯಾಕೆ ಅಂತಂದ್ರೆ ಯಾವಾಗ ಭಗವಂತನ ಅನುಗ್ರಹ ಆಗ್ತದೆ, ಸಮಸ್ತ ದೇವತೆಗಳು, ದೇವತೆಗಳೇ ಬಂದು ಅವನ ಮನೆಯಲ್ಲಿ ಬಂದು ನೆಲೆ ನಿಲ್ತಾರೆ. ಯಾರು ಧ್ಯಾನ ಮಾಡ್ತಾರೆ, ಯಾರು ನಿರಂತರ ಧ್ಯಾನ ತಪಸ್ಸು ಮಾಡ್ತಾರೆ, ಅವ್ರ ಮನೆಯಲ್ಲಿ ಎಲ್ಲಾ ಮಾಸ್ಟರ್ಸ್ ಅಂದ್ರೆ ದೇವತೆಗಳೆಲ್ಲರೂ ಬಂದು ನೆಲೆ ನಿಲ್ತಾರೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ. ಹಾಗೆ ಅಂದ್ರೆ ಅವನ ಮನೆಯೇ ದೇವಲೋಕ ಆಗ್ತದೆ. ಇದು ಎಷ್ಟು ಸತ್ಯ ಅಂತಂದ್ರೆ, ಇವರು ಬರ್ತಾರೆ, ಯಾರು, ವ್ಯಾಸರಾಜರು ಅಂತ ಹೇಳಿ, ಈ ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲಿದ್ದಂಥವ್ರು ವ್ಯಾಸರಾಜರು. ಪುರಂದರದಾಸರು, ಕನಕದಾಸರು ಅವರೆಲ್ಲ ಇದ್ದಂತಹ ಕಾಲಘಟ್ಟದಲ್ಲಿ ಇದ್ದಂಥವ್ರು. ಅಂದ್ರೆ ಅವರೇ ಮುಂದೆ ರಾಘವೇಂದ್ರ ಸ್ವಾಮಿಗಳಾಗಿ ಬರ್ತಾರೆ. ಆ ವ್ಯಾಸರಾಜರಿದ್ದಾಗ ಒಂದು ಸಾರಿ ಪುರಂದರದಾಸರನ್ನು ನೋಡ್ಬೇಕು ಅಂತ ಹೇಳಿ ಅವ್ರ ಮನೆಗೆ ಹೋದ್ರು. ಪುರಂದರದಾಸರು ಯಾವಾಗಲೂ ಕೀರ್ತನೆ ಮಾಡ್ತಾ ಇರೋರು, ಹಾಡು ಹೇಳ್ತಾ ಇದ್ರು. ಜೊತೆಗೆ ಸಮಯ ಇದ್ದಾಗ ಬರೀ ಧ್ಯಾನ ಧ್ಯಾನ ಮಾಡ್ತಾ ಕೊಡ್ತಾ ಇದ್ರು. ಧ್ಯಾನ ಮಾಡೋರು. ಕೊನೆಗೊಂದಿನ ಏನಾಗಿದೆ ಅಂತಂದ್ರೆ ಅವ್ರು ಇರ್ಲಿಲ್ಲ, ಪುರಂದರದಾಸರು ಇರ್ಲಿಲ್ಲ. ವೇದ ಏನು ವ್ಯಾಸರಾಜರು ಬಂದ್ರು. ವ್ಯಾಸರಾಜರು ಬಂದು ಯಾರು ಯಾರು ಮನೇಲಿ ಯಾರು ಕಾಣಿಸ್ತಾ ಇಲ್ಲ ಅಂತ ಹೇಳಿ ಹಿಂದಿನಿಂದ ಪಕ್ಕದ ಗೋಡೆಯಲ್ಲಿ ಹೋಗಿ ಕಿಟಕಿಯಿಂದ ಇಣಿಕಿ ನೋಡ್ತಾರಂತೆ. ಅವನ ಮನೆ ಒಳಗೆ ಎಲ್ಲ ದೇವತೆಗಳು ಕಾಣಿಸ್ತಾ ಇದ್ದಾರಂತ ಅವ್ರಿಗೆ. ಎಲ್ಲ ಏನು ತೀರ್ಥ ಅಭಿಮಾನಿ ದೇವತೆಗಳು, ಇಡೀ ದೇವಲೋಕವೇ ಕಾಣಿಸ್ತಾ ಇದೆ ಅಂತ. ಅವಾಗ ಅವನಿಗೆ ಅವ್ರ ಮನೆಗೆ ಪ್ರದಕ್ಷಿಣೆ ಬಂದ್ರಂತ.
ಆ ಪುರಂದರದಾಸರು ಬಂದು ನೋಡ್ತಾರೆ, ಇದೇನಿದು ಸ್ವಾಮಿ, ನನ್ನ ಮನೆಗೆ ಪ್ರದಕ್ಷಿಣೆ ಬರುವಂಥದ್ದು ಏನಿದೆ? ಯಾಕಂದ್ರೆ ಅವರು ದೊಡ್ಡ ಗುರುಗಳಲ್ವ, ಬಹಳ ಎತ್ತರ ಸ್ಥಾನ ಪ್ರಹ್ಲಾದರು, ಅವ್ರು ಅಷ್ಟು ಸ್ಥಿತಿಯಲ್ಲಿದ್ದವರು ನನ್ನ ಮನೆಗೆ ಪ್ರದಕ್ಷಿಣೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ವ್ಯಾಸರಾಜರು ಹೇಳಿದ್ರು, ಇದು ನಿನ್ನ ಬರೀ ನಿನ್ನ ಮನೆ ಅಲ್ಲಪ್ಪ, ಇದು ದೇವಲೋಕ ಆಗಿದೆ. ಯಾಕಂದ್ರೆ ಯಾವಾಗ ನೀನ್ ಇದ್ದೀಯಲ್ಲ, ಹಾಗಾಗಿ ಇಡೀ ದೇವಲೋಕವೇ ಇಲ್ಲಿ ಬಂದು ಒಳಗೆ ನಿಂತಿದ್ದಾರೆ. ಹಂಗೆ ಯಾರು ಧ್ಯಾನ ಮಾಡ್ತಾರೆ, ತಪಸ್ಸು ಮಾಡ್ತಾರೆ ಯೋಗಿಗಳು, ಅವ್ರ ಮನೆಯಲ್ಲೇ ಇರ್ತಾರೆ ದೇವ್ರು. ಅವ್ರು ಮತ್ತೆ ಯಾವುದೇ ದೇವಸ್ಥಾನಕ್ಕೆ ದೇವ್ರು ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ಅಂದ್ರೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಯಾರು ಅಷ್ಟು ಶ್ರದ್ಧೆಯಿಂದ ಅಖಂಡ ಧ್ಯಾನ ಮಾಡ್ತಾ ಇರ್ತಾರೆ, ಯಾವಾಗ್ಲೂ ಧ್ಯಾನಾಸಕ್ತರಾಗಿರ್ತಾರೆ, ಎಲ್ಲಾ ಮಾಸ್ಟರ್ಸ್ ಅವ್ರ ಮನೆಯಲ್ಲೇ ಬಂದು ನೆಲೆಸ್ತಾರೆ, ಅವರ ಜೊತೆಗೇ ಇರ್ತಾರೆ. ಆದ್ರೆ ನಾವು ಗುರುತಿಸ್ಬೇಕಷ್ಟೇ ಅವರು. ಹಾಗೆ ಆ ಆ ಅವರು ಹೇಳಿ ತಾನು ಹೋದ್ರು. ಕೊನೆಗೆ ಅಷ್ಟೇ ಅಲ್ಲ, ಅವಳಿಗೆ ಒಳ್ಳೆಯ ಸುಸಂದರ್ಭ ಒಂದು ಕಾಲದಲ್ಲಿ ಗರ್ಭಿಣಿಯಾದ್ಲು. ಗಂಡು ಮಗುವಿಗೆ ತಾನು ಜನ್ಮ ಕೊಟ್ಲು. ಅವನಿಗೆ ಸುವ್ರತ, ದೇವತೆಗಳು ಬಂದು ನಾಮಕರಣ ಮಾಡಿದ್ರು. ಸುವ್ರತ ಅಂತ ಹೇಳಿ ಅವನಿಗೆ ನಾಮಕರಣ ಮಾಡಿದ್ರು. ಅವನು ಅಷ್ಟೇ, ಅವನು ಹುಟ್ಟಿದಾಗಲಿಂದಲೇ ಧ್ಯಾನ ಮಾಡ್ತಾ ಇದ್ದ. ಸುಮ್ಮನೆ ಧ್ಯಾನ ಕೂತ್ಬಿಡ್ತಿದ್ದ ಸಣ್ಣ ಹುಡುಗ, ಅವಾಗ್ಲಿಂದಲೇ ಧ್ಯಾನ ಮಾಡ್ತಾ. ಅಷ್ಟೇ ಅಲ್ಲ, ಕುಬೇರನ ಅವನ ಇದ್ದಷ್ಟು ಕಾಲ ಅವ್ರ ಮನೆ ಕುಬೇರನ ಮನೆ ಆಗಿಬಿಟ್ಟಿತ್ತಂತೆ, ಯಾವುದಕ್ಕೂ ಕಡಿಮೆ ಇಲ್ಲ. ಕೊನೆಗೆ ಆ ಸುವ್ರತನಿಗೆ, ಆ ಸುವ್ರತ ದೊಡ್ಡವನಾದ, ಅವನಿಗೆ ಉಪನಯನ ಮಾಡಿದ್ರು. ಕೊನೆಗೆ ಅವನಿಗೆ ಮದುವೆ ಆಯ್ತು, ಮೊಮ್ಮಕ್ಕಳಾದ್ರು. ಮನೆ ತುಂಬಾ ಮಕ್ಕಳೇ ಇಲ್ಲ ಅಂತ ಹೇಳ್ತಾ ಇದ್ದ ಸೋಮಶರ್ಮನು ಮನೆ ತುಂಬಾ ಮಕ್ಕಳಾದ್ರು, ಯಾವುದಕ್ಕೂ ಕೊರತೆ ಇಲ್ಲ. ಬಡತನ ಬಡತನ ಅಂತ ಇದ್ದ, ಇವತ್ತು ಏನು ಮಾಡ್ತಾನೆ ಎಲ್ಲ ಹಂಗಂತ ಹೇಳಿ ದೇವರು ಎಲ್ಲ ಸಿಕ್ತು ಅಂತ ಹೇಳಿ ಎಲ್ಲ ಮರೆತು ನಿಂತವನಲ್ಲ, ಮೈ ಮರಿಲಿಲ್ಲ. ಸದಾ ತಾನು ಧ್ಯಾನಾಸಕ್ತನಾಗಿ ಎಲ್ಲ ದಾನ ಧರ್ಮಗಳನ್ನು ಮಾಡ್ತಾ, ಆದರೂ ಕೊನೆಗೆ ನೂರಾರು ವರ್ಷ ತಾನು ಬದುಕಿದ. ಆದರೂ ಆ ಹಣ್ಣಣ್ಣ ಮುದುಕ ಆದ್ನ, ಮೊಮ್ಮಕ್ಕಳೆಲ್ಲ ಆದ್ಮೇಲೆ ಹಾಗಿಲ್ಲ, ಅದೇ ಯೌವನ. ತಾನು ಹೆಂಗೆ ತಪಸ್ಸು ಮಾಡುವಾಗ ಧ್ಯಾನ ಮಾಡುವಾಗ ಅದು ಯಾವ ವಯಸ್ಸಿತ್ತು ಅದೇ ಯೌವನ, ಸುಖ ಸಮೃದ್ಧಿಯಿಂದ ಇದ್ದ. ಕೊನೆಗೆ ತನ್ನ ಅಂತ್ಯಕಾಲ ಬಂದಾಗ ತಾನು ಭಗವಂತನ ಲೋಕವನ್ನೇ ಹೋಗಿ ಸೇರಿದ. ಹಾಗಾದ್ರೆ ಇಷ್ಟೆಲ್ಲ ಏನು ಒಳ್ಳೆಯ ಮಗನನ್ನ ಪಡೆದ ಆ ಮಗನ ಕಥೆ ಏನು? ಯಾಕೆಂದ್ರೆ ತಪಸ್ಸು ಮಾಡಿ ಮಕ್ಕಳನ್ನ ಪಡೆದಿದ್ದಾನೆ ಅಂತಂದ್ರೆ ಅವನಲ್ಲಿ ಏನಾದ್ರೂ ವಿಶಿಷ್ಟತೆ ಇರ್ಬೇಕಲ್ಲ. ಅವನು ಯಾರು? ಅವ ಸುವ್ರತ ಯಾರು? ಆ ಕೊನೆಗೆ ಪಡೆದ ಮೇಲೆ ಅವನಿಂದ ಏನು ಸಿಗ್ತೀವ್ರಿ? ಧ್ಯಾನ ಮಾಡಿ ಮಕ್ಕಳನ್ನ ಪಡೆದ್ನಲ್ವಾ, ಕೊನೆಗೆ ಅದರಿಂದ ಅವನು ಆ ಮಗ ಎಂಥವನಾಗಿದ್ದ ಅನ್ನೋದನ್ನ ನಾಳೆ ದಿವಸ ನೋಡೋಣ ಅಂತ ಹೇಳ್ದ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವ ಪ್ರಕೃತೇ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯುಗುರುಗಳು ನಿಂತು ಏನು ಹೇಳಿಸಿದರು ಅಷ್ಟೇ ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳ್ತಾ, ಇಲ್ಲಿಯವರೆಗೆ ಜೂಮ್, ಯೂಟ್ಯೂಬ್, ಫೇಸ್ಬುಕ್ನಲ್ಲಿ ವೀಕ್ಷಿಸಿದಂತೆ ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you. Hare Krishna. ಸರ್ವಂ ಶ್ರೀ ಕೃಷ್ಣಾರ್ಪಣ.